Hello friends, welcome to my channel Mamatha Ramesh. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಾನು ನಿಮಗೆ ಜಸ್ಟ್ 3 ಗ್ರಾಮ್ಸಿಂದ ಸ್ಟಾರ್ಟ್ ಆಗುವಂಥ ಚಿನ್ನದ ನೆಕ್ಲೆಸ್ ಮತ್ತು ಇಯರಿಂಗ್ಸ್ ಹಾಗೂ ಲಾಂಗ್ ಹಾರಮ್ಗಳ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರೋ ಬೆಲ್ ಬಟನಲ್ಲಿ ಆಲ್ ಅನ್ ಆಪ್ಷನನ್ನು ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾವ ಥರ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ನಾನು ತೋರಿಸ್ತಿರೋ ಫಸ್ಟ್ ನೆಕ್ಲೆಸ್ ವೆಯ್ಟ್ ಬಂದು ನಿಮಗೆ 3ರಿಂದ 3.5 ಗ್ರಾಮ್ ಒಳಗಡೆನೇ ಸಿಗ್ಬಿಡುತ್ತೆ ಅಂತ ಹೇಳ್ಬೋದು. ಇದನ್ನು ವ್ಯಾಕ್ಸ್ ಮಾಲ ಅಂತ ಕರೀತಾರೆ ಅಥವಾ ವ್ಯಾಕ್ಸ್ ನೆಕ್ಲೆಸ್ ಅಂತ ಕೂಡ ಕರಿಬೋದು. ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದೆಲ್ಲ 916 ಹಾಲ್ಮಾರ್ಕ್ ಗೋಲ್ಡಲ್ಲೇ ಮಾಡಿರ್ತಕ್ಕಂಥದ್ದು. ಬಟ್ ಇದ್ರ ವೆಯ್ಟ್ ಮಾತ್ರ ಲೈಟ್ ವೆಯ್ಟಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಅಟ್ರಾಕ್ಟಿವ್ ಆಗಿದೆ ಅಂತ ಹೇಳ್ಬೋದು. ಇದು ಬಂದು ಲಲಿತ್ ಜ್ಯುವೆಲ್ಸ್ ಚೀನಿಯಾ ಈ ಶಾಪಲ್ಲಿ ಅವೈಲೇಬಲ್ ಇರ್ತಕ್ಕಂಥದ್ದು. ನೀವು ಅವ್ರಿಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿದ್ರು ನಿಮಗೆ ಅವ್ರಿಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತಾರೆ, ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ಬ್ಯೂಟಿಫುಲ್ ಆಗಿ ಪ್ರಿಟ್ಟಿಯಾಗಿರುವಂಥ ಗೋಲ್ಡ್ ನೆಕ್ಲೆಸ್ನ ನೋಡ್ಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಇದು ಬಂದು ಗುಂಡು ನೆಕ್ಲೆಸ್ ಅಂತ ಹೇಳಿ ಕರಿತೀವಿ. ತುಂಬಾ ಚೆನ್ನಾಗಿದೆ ಆ್ಯಂಡ್ ಕೆಳಗಡೆ ಕಲರ್ ಬೀಡ್ಸ್ ಬಂದಿರೋದ್ರಿಂದ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಪ್ಯೂರಿಟಿ 916 ಹಾಲ್ಮಾರ್ಕ್ ಗೋಲ್ಡ್ನಲ್ಲೇ ಇರುವಂಥದ್ದು. ಆ್ಯಂಟಿಕ್ ಗೋಲ್ಡ್ ನೆಕ್ಲೆಸ್ ಇದು. ಇದ್ರ ವೆಯ್ಟ್ ಬಂದು ನಿಮಗೆ 18 ಗ್ರಾಮ್ಸ್ ಇದೆ. ಬ್ಯಾಕ್ ಸೈಡ್ ಬಂದು ಇದಕ್ಕೆ ಥ್ರೆಡ್ ಟ್ಯಾಗ್ನ ಹಾಕಿರುವಂಥದ್ದು. ಮೆಗಾ ಜುವೆಲ್ಸ್ ಮೈಸೂರು ಈ ಶಾಪಲ್ಲಿ ಅವೈಲಬಲ್ ಇದೆ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಬಂದು ನಿಮಗೆ ಹಾಫ್ ಜುಮ್ಕ ಹಾಗೆಯೇ ಡೈಲಿ ವೇರ್ ಇಯರಿಂಗ್ಗಳನ್ನ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಆಲ್ರೆಡಿ ತುಂಬಾ ಹಾಫ್ ಜುಮ್ಕ ಡಿಸೈನ್ಸ್ನ ತೋರಿಸಿದ್ದೀನಿ, ಬಟ್ ಇದು ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು. ಈ ಹಾಫ್ ಜುಮ್ಕ ಡಿಸೈನ್ ಬಂದು ನಿಮಗೆ 5 ಗ್ರಾಮ್ಸ್ನಲ್ಲಿ ಸಿಕ್ಬಿಡುತ್ತೆ. ಹಾಗೆ ಈ ಇಯರಿಂಗ್ ಬಂದು ನಿಮಗೆ 4 ಗ್ರಾಮ್ನಲ್ಲೇ ಸಿಗುವಂಥದ್ದು. ಇದು ಬಂದು ತುಂಬಾ ಬ್ರಾಡಾಗಿದೆ, ತುಂಬ ನ್ಯೂ ಡಿಸೈನ್ ಅಂತ ಹೇಳ್ಬೋದು. ತುಂಬ ದಪ್ಪ ಕೂಡ ಕಾಣಿಸುತ್ತೆ ವೇರ್ ಮಾಡಿದ್ರೆ, ತುಂಬಾ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ಇಯರಿಂಗ್ಸ್ ಬಂದು ನಿಮಗೆ ಲಲಿತ್ ಜ್ಯುವೆಲ್ಸ್ ಚೀನಿಯಾ ಈ ಶಾಪಲ್ಲಿ ಅವೈಲಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ ನೋಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಮೇಕಿಂಗ್ ಚಾರ್ಜಸ್ಸು, ವೇಸ್ಟೇಜ್ ಎಲ್ಲ ಎಷ್ಟಾಗುತ್ತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಡಿಸೈನ್ನ ನೋಡ್ತಾ ಇದ್ದೀರಲ್ಲ, ಇದು ಬಂದು ಮೇಘಾ ಜ್ಯುವೆಲ್ಸ್ ಮೈಸೂರು ಈ ಶಾಪಲ್ಲಿ ಅವೈಲಬಲ್ ಇದೆ. ಇದ್ರ ವೆಯ್ಟ್ ಬಂದು ನಿಮಗೆ 12 ಗ್ರಾಮ್ಸ್ ಇದೆ. ಸ್ಕ್ರೀನ್ ಮೇಲೇ ಮೆನ್ಷನ್ ಮಾಡಿದ್ದೀನಿ ನೋಡಿ. ಹಾಗೆಯೇ ನಾನು ಪ್ರತಿಯೊಂದು ಜ್ಯುವೆಲರಿ ಮೇಲೂ ಕಾಂಟ್ಯಾಕ್ಟ್ ನಂಬರ್ ಹಾಗೂ ಜ್ಯುವೆಲರಿ ಶಾಪ್ ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ. ನಿಮಗೆ ಯಾವುದೊಂದು ಜ್ಯುವೆಲರಿ ಇಷ್ಟ ಆಗುತ್ತೋ ನೀವು ಆ ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇದು ಬಂದು ಗೋಲ್ಡ್ ಕಾಸು ನೆಕ್ಲೆಸ್ ಅಂತ ಕರೀತಾರೆ. ಲಕ್ಷ್ಮಿ ಡಿಸೈನ್ ಪೆಂಡೆಂಟ್ ಬಂದಿದೆ. ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ನೋಡ್ಲಿಕ್ಕೆ ಒಂದು 30 ಗ್ರಾಮ್ಸ್ ಇರೋ ಥರ ಕಾಣಿಸುತ್ತೆ, ಬಟ್ ಆ್ಯಕ್ಚುಯಲ್ ವೆಯ್ಟ್ ಬಂದು 12 ಗ್ರಾಮ್ಸ್ ಅಷ್ಟೇ ಇರೋದು, 15 ಗ್ರಾಮ್ಸ್ ಕೂಡ ಇಲ್ಲ ನೋಡಿ. ತುಂಬಾ ಕಡಿಮೆ ಗ್ರಾಮ್ ಇದೆ. ಸೊ ಯಾರಿಗಾದ್ರೂ ಈ ರೀತಿ ಗ್ರ್ಯಾಂಡ್ ಲುಕ್ನಲ್ಲಿ ಕಾಣಿಸ್ಬೇಕು ಬಟ್ ಲೋ ವೆಯ್ಟ್ನಲ್ಲಿ ಇರಬೇಕು ಅನ್ನೋರು ಈ ರೀತಿಯಾದ ನೆಕ್ಲೆಸ್ನ ನೀವು ಪರ್ಚೇಸ್ ಮಾಡ್ಬೋದು. ಇದು ಬಂದು ಮೇಘಾ ಜ್ಯುವೆಲ್ಸ್ ಶಾಪಲ್ಲಿ ಅವೈಲಬಲ್ ಇರ್ತಕ್ಕಂಥದ್ದು.
ಸೊ ಫ್ರೆಂಡ್ಸ್, ಇದು ಬಂದು ಆ್ಯಂಟಿಕ್ ಜುಮ್ಕಾ, ತುಂಬಾ ಟ್ರೆಂಡಿಂಗ್ನಲ್ಲಿದೆ ಅಂತ ಹೇಳ್ಬೋದು. ಸೊ ಜಸ್ಟ್ ಇದು ನಿಮಗೆ 5 ಟು 10 ಗ್ರಾಮ್ಸ್ ಒಳಗಡೆ ಸಿಗ್ಬಿಡುತ್ತೆ ಅಂತ ಹೇಳ್ಬೋದು. ಇದರಲ್ಲೆಲ್ಲ ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿದ್ದಾರೆ ಮತ್ತು ಕಲರ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ನಿಮಗೆ ಬೇಡಪ್ಪ ಅಂದರೆ ಗೋಲ್ಡ್ ಬೀಡ್ಸನ್ನು ಸಹ ನೀವು ಹಾಕಿಸ್ಕೊಂಡು ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ನಾನು ಆಗಲೇ ತೋರಿಸಿದ ಎರಡು ನೆಕ್ಲೆಸ್ಗೂ ಈ ಜುಮ್ಕಾ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಿಮಗೆ ಬೇಕಿದ್ದರೆ ನೀವು ಮಾಡಿಸ್ಕೋಬೋದು. ಫ್ರೆಂಡ್ಸ್, ಬನ್ನಿ ಇವಾಗ ಇನ್ನೊಂದು ಸ್ವಲ್ಪ ಡಿಸೈನ್ಸ್ನ ನೋಡ್ಕೊಂಡು ಬರೋಣ. ಈ ಚಾಂದ್ಬಲಿ ಇಯರಿಂಗ್ಸ್ಗಳು ನೋಡಲಿಕ್ಕೆ ಒಂದು 15 ಗ್ರಾಮ್ಸ್ ಥರನೇ ಕಾಣಿಸುತ್ತೆ. ಬಟ್ ಇದರ ಆ್ಯಕ್ಚುಯಲ್ ವೇಟ್ ಬಂದು ನಿಮಗೆ 5 ಟು 7 ಗ್ರಾಮ್ಸ್ ಒಳಗಡೆನೇ ಸಿಗ್ಬಿಡುತ್ತೆ. ಸೊ ನಿಮಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿದರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಸೊ ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ನಾನು ನಿಮಗೆ ಡಿಸೈನರ್ ಇಯರಿಂಗ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ಇಯರಿಂಗ್ಸ್ ವೆಯ್ಟ್ ಬಂದು ನಿಮಗೆ 16 ಗ್ರಾಮ್ 600 ಮಿಲಿ ಇರ್ತಕ್ಕಂಥದ್ದು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬ ಅಟ್ರಾಕ್ಟಿವ್ ಡಿಸೈನಲ್ಲಿದೆ ಅಂತ ಹೇಳ್ಬೋದು. ಆ್ಯಂಟಿಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಕೆಳಗಡೆ ಬಂದು ಕಲರ್ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿದ್ರು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಬಂದು ಮೇಘಾ ಜುವೆಲ್ಸ್ ಮೈಸೂರು ಈ ಶಾಪಲ್ಲಿ ಅವೈಲಬಲ್ ಇರ್ತಕ್ಕಂಥದ್ದು. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ. ನೀವು ಅವ್ರಿಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡ್ಬೋದು. ನಿಮಗೆ ಅವ್ರು ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತಾರೆ. ಸೊ ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ನಾನು ನಿಮಗೆ ಇಲ್ಲಿ ಒಂದು ನೆಕ್ಲೆಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ತುಂಬ ಹಳೆ ನೆಕ್ಲೆಸ್ಸು, ಬಟ್ ಇವಾಗ ಇದು ಸಹ ಟ್ರೆಂಡಿಂಗ್ನಲ್ಲಿ ಇರುವಂಥ ನೆಕ್ಲೆಸ್ಸು. ಇದ್ರ ವೆಯ್ಟ್ ಬಂದು ನೋಡಲಿಕ್ಕೆ ಒಂದು 30 ಟು 40 ಗ್ರಾಮ್ಸ್ ಇದೆ ಅನ್ನೋ ರೀತಿ ಕಾಣಿಸುತ್ತೆ. ಬಟ್ ಇದು ಬಂದು ಜಸ್ಟ್ 20 ಗ್ರಾಮ್ಸ್ ಇದೆ ಅಷ್ಟೇ. ಇದು ಬ್ಯಾಕ್ ಚೈನ್ ಏನೂ ಕೊಟ್ಟಿಲ್ಲ, ಥ್ರೆಡ್ ಏನೂ ಕೊಟ್ಟಿಲ್ಲ. ಬಟ್ ನಿಮಗೆ ಬೇಕಿದ್ದರೆ ಬ್ಯಾಕ್ ಚೈನು ಸಹ ಮಾಡಿಸ್ಕೋಬೋದು. ಬ್ಯಾಕ್ ಚೈನ್ನ ಬಿಟ್ಟು ಇದ್ರ ವೆಯ್ಟ್ ಬಂದು ನಿಮಗೆ 20 ಗ್ರಾಮ್ಸ್ ಇದೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹವಳಗಳನ್ನ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ವೇರ್ ಮಾಡಿದ್ರು ಸಹ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಇದು ಬಂದು ಲಲಿತ್ ಜುವೆಲ್ಸ್ ಚಿನಿಯಾ ಈ ಶಾಪಲ್ಲಿ ಅವೈಲಬಲ್ ಇರ್ತಕ್ಕಂಥದ್ದು. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಅಥವಾ ನೀವು ವಾಟ್ಸಪ್ ಮುಖಾಂತರ ಸಹ ಮೆಸೇಜ್ ಮಾಡ್ಬೋದು, ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ನಾನು ನಿಮಗೆ ಒಂದು ಲಾಂಗ್ ಹಾರಮ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಬಂದು ಮೋಹನ್ ಮಾಲಾ ಸರ ಅಂತ ಕರೀತಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ಅಷ್ಟೇ ವೇರ್ ಮಾಡಿದ್ರೆ. ತುಂಬ ಟ್ರೆಂಡಿಂಗಲ್ಲಿ ಇರುವಂಥದ್ದು. ಇದು ಚೈನ್ ವೆಯ್ಟ್ ಬಂದು ನಿಮಗೆ 19 ಗ್ರಾಮ್ಸ್ ಬರುತ್ತೆ. ತುಂಬ ಲೈಟ್ ವೆಯ್ಟಲ್ಲಿ ಇದೆ ಅಂತಲೇ ಹೇಳ್ಬೋದು. ಡಾಲರ್ ಒಂದು 10 ಟು 12 ಗ್ರಾಮ್ಸ್ ಒಳಗಡೆನೇ ಸಿಗ್ಬಿಡುತ್ತೆ ನಿಮಗೆ. ಡಾಲರ್ನ ಬೇಕಾದರೆ ನೀವು ಚೇಂಜ್ ಮಾಡಿ ಮಾಡಿಸ್ಕೋಬೋದು. ಲಕ್ಷ್ಮಿ ಡಿಸೈನ್ಸ್ ಎಲ್ಲ ಯೂಸ್ ಮಾಡಿ ಮಾಡಿಸ್ಕೋಬೋದು. ಸೊ ಆಗ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಡಾಲರಲ್ಲಿ ನೋಡಿ, ರೆಡ್ ವಿತ್ ಗ್ರೀನ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ. ಕೆಳಗಡೆ ಬಂದು ಕಲರ್ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ನೋಡಲಿಕ್ಕೂ ಸಹ. ಇದು ಬಂದು ರಾಜಶ್ರೀ ಜ್ಯುವೆಲ್ಸ್ ಮೈಸೂರು ಈ ಶಾಪಲ್ಲಿ ಅವೈಲಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿದ್ದೀನಿ ನೋಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತಾರೆ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು.
ಸೊ ಫ್ರೆಂಡ್ಸ್, ನೆಕ್ಸ್ಟ್ ನೀವಿಲ್ಲೇ ನೋಡ್ತಿದ್ದೀರಾ, ಈ ಬೀಡ್ಸ್ ಹಾರಮ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಬೀಡ್ಸ್ಗಳನ್ನ ನೋಡಿ, ನಕಾಶ್ ಡಿಸೈನಲ್ಲಿ ಬೀಡ್ಸ್ಗಳನ್ನ ಡಿಸೈನ್ ಮಾಡಿದ್ದಾರೆ. ಈ ಗೋಲ್ಡ್ ಬೀಡ್ಸ್ ಬಂದು ನಿಮಗೆ 1 ಗ್ರಾಮ್ಗೆ ಎರಡು ಬೀಡ್ಸ್ ಆಗಿ ಸಿಗುತ್ತೆ. ನಿಮ್ಗೆ ಇನ್ನೂ ನಾಲ್ಕು ಬೇಕಿದ್ರೂ ಸಹ ಮಾಡಿಸ್ಕೋಬೋದು. ಸೊ 6 6 ಗ್ರಾಮ್ಸ್ ಬರುತ್ತೆ ಈ ಬೀಡ್ಸ್ ಫುಲ್ಲು. 12 ಬೀಡ್ಸ್ ಬಂದಿದೆ ನಿಮಗೆ ನೋಡಿ. ಎರಡು ಥರ ಡಿಸೈನನ್ನು ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಇದ್ರ ಪೆಂಡೆಂಟ್ ವೆಯ್ಟ್ ಬಂದು ನಿಮಗೆ 12 ಟು 14 ಗ್ರಾಮ್ಸ್ ಒಳಗಡೆನೇ ಸಿಗುತ್ತೆ. ಇದರಲ್ಲಿ ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಕೆಳಗಡೆ ಬಂದು ಫುಲ್ ಗೋಲ್ಡ್ ಬೀಡ್ಸನ್ನೇ ಕೊಟ್ಟಿರ್ತಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಬಂದು ಗ್ರೀನ್ ಕಲರ್ ಪರ್ಲ್ಸ್ನ ಯೂಸ್ ಮಾಡಿದ್ದಾರೆ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ಪರ್ಲ್ಸ್ನ ನೀವು ಹಾಕಿಸ್ಕೊಂಡು ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆಗ ಸಹ. ಇದು ಬಂದು ಚಾಮುಂಡೇಶ್ವರಿ ಜ್ಯುವೆಲ್ಸ್ ಈ ಶಾಪಲ್ಲಿ ಅವೈಲಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಪ್ಲೇ ಮಾಡಿದ್ದೀನಿ ನೋಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತಾರೆ, ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನಿಮಗೆ ನಾನು ಲಾಂಗ್ ಹಾರಮ್ ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಲಕ್ಷ್ಮಿ ಹಾರಮ್ ಅಂತ ಕರಿಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಲೈಕ್ ಒಂದು 80 ಗ್ರಾಮ್ಸ್ ಇರೋ ಥರ ಕಾಣಿಸುತ್ತೆ. ಬಟ್ ಇದರ ಆ್ಯಕ್ಚುಯಲ್ ವೆಯ್ಟ್ ಬಂದು ನಿಮಗೆ 45 ಗ್ರಾಮ್ಸ್ ಇರುವಂಥದ್ದು. ಸೊ ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಆರ್ಡ್ರ್ ಕೊಟ್ಟು ಇದನ್ನು ಮಾಡಿಸ್ಕೋಬೋದು. ಪೆಂಡೆಂಟಲ್ಲಿ ನೋಡಿ, ಫುಲ್ ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿದರೆ ಕೆಳಗಡೆ ಬಂದು ಗೋಲ್ಡ್ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಓಕೆ ಫ್ರೆಂಡ್ಸ್, ಇಷ್ಟ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you, thanks for watching, bye.